ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ಸ್ವಾಗತ. ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮಾರ್ಚ್ ತಿಂಗಳು ವೃಷಭ ರಾಶಿಗೆ ಅದ್ಭುತವಾದ ಉತ್ತಮ ಫಲ ಕೊಡುವಂಥ ತಿಂಗಳಾಗಿರುತ್ತೆ. ಸಂವತ್ಸರದ ಸಂತೋಷದ ಮಾಸ, ಷಡ್ಗ್ರಹಗಳಿಂದ ಮಂದಹಾಸ ಎಂಬಂಥ ಒಂದು ವಾಕ್ಯ ಬಂದಿದೆ. ಅಂದರೆ ಈ ಸಂವತ್ಸರದಲ್ಲಿ, ಅಂದರೆ ಯುಗಾದಿ ಪರ್ವ ನಮಗೆ 19ರ ಬಳಿಕಲ್ಲಿ ಯುಗಾದಿಯ ಹೊಸ ಸಂವತ್ಸರ ಬರಲಿದೆ ಈ ಮಾರ್ಚ್ ತಿಂಗಳಲ್ಲೇ. ಹಾಗಾಗಿ ಈ ಸಂವತ್ಸರದಲ್ಲೇ ಈ ಅದ್ಭುತವಾದ ಉತ್ತಮ ಫಲ, ಅಂದರೆ ಕಳೆದ ವಿಶ್ವಾವಸುವಿನ ಕೊನೆಯ ಭಾಗ ಜೊತೆಗೆ ಈ ಒಂದು ಪರಾಭವದ ಮೊದಲ ಭಾಗ ಈಗ ಈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಎರಡೂ ಭಾಗಗಳು ನಿಮಗೆ ಈ ಮಾರ್ಚ್ ತಿಂಗಳು ಅದ್ಭುತವಾದ ಉತ್ತಮ ಫಲವನ್ನು ಕೊಡಲಿದೆ. ಸಂತೋಷ ಉಲ್ಲಾಸಗಳನ್ನು ಕೊಡುವಂಥ ಮಾಸ, ಷಡ್ಗ್ರಹಗಳಿಂದ ಮಂದಹಾಸ ಎಂಬಂಥ ವಾಕ್ಯ, ಅಂದರೆ ಆರು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿ ಇರುವಂಥದ್ದು. ಅದ್ಭುತವಾದ ಅಪರೂಪದ ಅವಕಾಶಗಳು ಬಂದಿವೆ. ಈ ಅವಕಾಶಗಳನ್ನು ಹಿಂದಿನ ಹಲವಾರು ವಿಡಿಯೋಗಳಲ್ಲಿ ಸಹ ಹೇಳಿದ್ದೇನೆ. ಇವೆಲ್ಲ ಅವಕಾಶಗಳು ಪದೇ ಪದೇ ಬರುವಂಥದ್ದಲ್ಲ. ಉದಾಹರಣೆಗೆ ಗುರುವಿನ ಅವಕಾಶ 12 ವರ್ಷಗಳಿಗೊಮ್ಮೆ ಬರುವಂಥದ್ದು. ಅದೇ ರೀತಿ ಈ ಒಂದು ಸೂರ್ಯ ಭಗವಂತನ ಅವಕಾಶ ಕೇವಲ ವರ್ಷದಲ್ಲಿ 4 ಬಾರಿ ಸಿಗುವಂಥದ್ದು. ಅದೇ ರೀತಿ ಈ ಒಂದು ನಿಮಗೆ ಶನಿ ಮಹಾತ್ಮರ ಅನುಗ್ರಹ ಸಿಗುವಂಥದ್ದು, ಅದು 30 ವರ್ಷಗಳಿಗೊಮ್ಮೆ ಸಿಗುವಂಥದ್ದು. ರಾಹುವಿನ ಬೆಂಬಲ ಸಿಗುವಂಥದ್ದು 18 ವರ್ಷಗಳಿಗೊಮ್ಮೆ, ಇವೆಲ್ಲ ಇರುತ್ತೆ. ಹಾಗಾಗಿ ಇಂಥ ಒಂದು ಲಾಭಸ್ಥಾನ, ಕರ್ಮಸ್ಥಾನ ಮುಂತಾದ ಸ್ಥಾನಗಳಲ್ಲಿ ಗ್ರಹಗಳ ಬೆಂಬಲ ಸಿಗುವಂಥದ್ದು. ಇದೇ ಕಾಲದಲ್ಲಿ ನಿಮಗೆ ಶುಕ್ರನು ಸಹ ಲಾಭಸ್ಥಾನದಲ್ಲೇ ಇರ್ತಾನೆ. ಹಾಗಾಗಿ ಅನೇಕ ರೀತಿಯ ಅದ್ಭುತವಾದ ಶುಭ ಫಲಗಳನ್ನು ನಿರೀಕ್ಷೆ ಮಾಡುವಂಥದ್ದು. ಅದೇ ರೀತಿ ಗುರುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ವಿಶೇಷವಾದ ಉತ್ತಮ ಫಲವನ್ನು ಕೊಡಲಿದೆ. ಗುರುವಿಗೆ ರುಜುಗತಿ ಸಹ ಈ ತಿಂಗಳಲ್ಲೇ ಬರಲಿದೆ. ಹಾಗಾಗಿ ಅದ್ಭುತವಾದ ಉತ್ತಮ ಫಲಗಳನ್ನು ವೃಷಭ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ನಿಮ್ಮ ಜೀವಮಾನದ ಹಲವಾರು ಕೆಲಸ ಕಾರ್ಯಗಳು ಈ ತಿಂಗಳಲ್ಲಿ ಘಟಿಸುತ್ತವೆ. ಉದ್ಯೋಗ ವಿಚಾರ ಇರ್ಬೋದು, ಹಣಕಾಸು ವಿಚಾರ ಇರ್ಬೋದು, ವಿವಾಹದ ವಿಚಾರ ಇರ್ಬೋದು, ಅಥವಾ ಮನೆ ಕೊಳ್ಳುವ ವಿಚಾರ, ಭೂಮಿ ಕೊಳ್ಳುವ ವಿಚಾರ, ಯಂತ್ರ ವಾಹನ ಕೊಳ್ಳುವಂಥ ವಿಚಾರ, ವಿದೇಶ ಪ್ರಯಾಣ, ವಿದೇಶದ ಉದ್ಯೋಗ, ಈ ರೀತಿ ಯಾರ್ಯಾರು ಏನೇನು ಗುರಿ ಅಥವಾ ಕನಸನ್ನು ಕಂಡಿರ್ತಾರೋ ಆ ಕನಸು ನನಸಾಗಲಿಕ್ಕೆ, ನಿಮ್ಮ ಗುರಿಯನ್ನು ತಲುಪಲಿಕ್ಕೆ ಈ ತಿಂಗಳು ಒಂದು ಮೆಟ್ಟಿಲಾಗಿ ಇದೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಅದ್ಭುತವಾದ ಅವಕಾಶವನ್ನು ಈ ವೃಷಭ ರಾಶಿಯವರು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಗಲೇ ಹೇಳಿದಂತೆ ಇವೆಲ್ಲ ಅವಕಾಶ ಮತ್ತೆ ಬರಬೇಕಾದ್ರೆ ಭಾಳಷ್ಟು ಕಾಲ ನಿರೀಕ್ಷೆ ಮಾಡಬೇಕಾದ್ರೆ ಕಾಯಬೇಕಾಗತ್ತೆ. ಹಾಗಾಗಿ ಈಗ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಫಲಗಳು ಸಿದ್ಧಿ ಆಗಲಿವೆ ಮಾರ್ಚ್ ತಿಂಗಳಲ್ಲಿ. ಹಾಗೆಯೇ ಯಾರಾದರೂ ನಿಮಗೆ ಆರೋಗ್ಯದ ಸಮಸ್ಯೆ ಇದ್ದಿರೋ ಅಥವಾ ಆರೋಗ್ಯದಲ್ಲಿ ಕೆಲವು ಏರುಪೇರು ಇದ್ದವರಿಗೆ ಈ ತಿಂಗಳಲ್ಲಿ ಪವಾಡ ಸದೃಶವಾಗಿ ಆರೋಗ್ಯನೂ ಸುಧಾರಣೆ ಆಗುತ್ತೆ. ಬಾಂಧವ್ಯದಲ್ಲಿ ಕೊರತೆ ಐತೆ ಅಥವಾ ಏನಾದರೂ ನಿಮಗೆ ಬಾಂಧವ್ಯದಲ್ಲಿ ಅಷ್ಟೊಂದು ಉತ್ತಮವಾದ ಬಾಂಧವ್ಯ ಬಂಧುಗಳಲ್ಲಿ ಇರೋದಿಲ್ಲ, ಮಿತ್ರರಲ್ಲಿ ಇರೋದಿಲ್ಲ, ಅವೆಲ್ಲ ಈಗ ಬಾಂಧವ್ಯದ ಕೊರತೆಗಳು ಅಥವಾ ಏನಾದರೂ ವಾದ ವಿವಾದಗಳು ನಿವಾರಣೆಯಾಗಿ, ಭಿನ್ನಾಭಿಪ್ರಾಯಗಳು ನಿವಾರಣೆಯಾಗಿ ನಿಮ್ಮಲ್ಲಿ ಒಮ್ಮತ ಮೂಡುತ್ತೆ. ಉತ್ತಮವಾದ ಒಂದಿಗೆ ಸ್ಥಾನಮಾನ ಸಿಗುವಂಥದ್ದಾಗಲಿ, ಸೌಖ್ಯ, ಲಾಭ, ಜಯ ನಿಮಗೆ ಆಗುವಂಥದ್ದು. ಉದ್ಯೋಗ ವ್ಯಾಪಾರದಲ್ಲಿ ನಿಮಗೆ ಎಲ್ಲ ಸ್ಥಿರತೆ ಮತ್ತು ಭದ್ರತೆ ಇರಲಿದೆ. ಕೆಲವರಿಗೆ ಹೆಚ್ಚಿನ ಬಡ್ತಿ ಸಿಗ್ಬೋದು, ಪ್ರಮೋಷನ್ ಸಿಗ್ಬೋದು. ಇನ್ನು ಕೆಲವರು ಉದ್ಯೋಗಕ್ಕೆ, ಹೊಸ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟವರಿಗೆ ಈಗ ಅನಿರೀಕ್ಷಿತವಾಗಿ ಅವರಿಗೆ ಆ ಉತ್ತಮ ಉದ್ಯೋಗದ ಆಯ್ಕೆ ಆಗುವಂಥದ್ದಾಗಲಿ, ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಅಥವಾ ಯಾವುದೇ ರೀತಿಯ ಭೂಮಿ ವ್ಯವಹಾರ ಇತ್ಯಾದಿಗಳಲ್ಲಿ ನಿಮಗೆ ಬರೋಕ್ಕೆ ಆಗಲಿದೆ. ಕೆಲವೊಬ್ಬರಿಗೆ ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಯಂತ್ರ ವಾಹನ ಕೊಳ್ಳುವಂಥ ಅವಕಾಶ ಬರುವಂಥದ್ದು. ಯಾಕಂದರೆ ಮಾಸ ಪೂರ್ತಿ ನಿಮಗೆ ಸೂರ್ಯ ಅನುಗ್ರಹ ಇರದೆ ಇದು ಮತ್ತೆ ಮತ್ತೆ ಬರೋದಿಲ್ಲ, ಮುಂದಿನ ವರ್ಷ ಕಾಯಬೇಕಾಗತ್ತೆ. ಹಾಗಾಗಿ ಈ ಸೂರ್ಯ ಅನುಗ್ರಹದ ಒಂದು ಕರ್ಮ ಮತ್ತು ಲಾಭ ಸ್ಥಾನದಲ್ಲಿ ಮಾರ್ಚ್ ತಿಂಗಳಲ್ಲಿ ಇರುವಂತಹ ಒಂದು ಅವಕಾಶ ಹೆಚ್ಚಿನ ನಿಮಗೆ ಶುಭ ಫಲವನ್ನು ನೀಡಲಿದೆ. ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆ ಅಥವಾ ಇನ್ನಿತರ ಯಾವುದೇ ಉನ್ನತ ಪರೀಕ್ಷೆಗಳಲ್ಲೆಲ್ಲ ಇರ್ತಾರೋ ಅವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಈ ಅಪಿಯರ್ ಆದಂಥ ಪರೀಕ್ಷೆಯಲ್ಲಿ ಉನ್ನತವಾದ ಫಲಿತಾಂಶಗಳು ಬರಲಿವೆ. ಜೊತೆಗೆ ಯಾವುದಾದ್ರು ನಿಮ್ಗೆ ಸೀಟ್ ಸಿಗಬೇಕು ಅಥವಾ ಯಾವುದಾದ್ರು ನೀವು ಉನ್ನತ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶ ಸಿಗಬೇಕು, ಅಡ್ಮಿಷನ್ ಸಿಗಬೇಕು ಅನ್ನೋ ವಿಚಾರಕ್ಕೂ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಅನುಕೂಲತೆ ಇದೆ. ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗ, ವಿದೇಶದ ಸಂಸ್ಥೆಗಳಲ್ಲಿ ನಿಮಗೆ ಅವಕಾಶಗಳು ಅಥವಾ ವಿದೇಶದ ಪ್ರವಾಸದ ಅವಕಾಶಗಳು ಇವೆಲ್ಲ ಒದಗಿ ಬರಲಿವೆ. ಹಾಗಾಗಿ ಈ ಅದ್ಭುತವಾದ ಅವಕಾಶ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಒದಗಿ ಬಂದಿವೆ. ಅಲ್ಲಿ ನಿಮಗೆ ರವಿ ತಿಂಗಳ ಪೂರ್ತಿ ಅನುಕೂಲವಾಗಿದ್ದಾನೆ, ಬುಧನು ನಿಮಗೆ ತಿಂಗಳ ಪೂರ್ತಿ ಅನುಕೂಲವಾಗಿದ್ದಾನೆ, ಗುರುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ, ಶುಕ್ರನು ನಿಮಗೆ ಮಾಸ ಪೂರ್ತಿ ಅನುಕೂಲವಾಗಿ ಬರ್ತಾನೆ. ಅದೇ ರೀತಿ ಶನಿ ಮಹಾತ್ಮರು ಸಹ ನಿಮಗೆ ಮಾಸ ಪೂರ್ತಿ ವಿಶೇಷವಾದ ಲಾಭ ಸ್ಥಾನದಲ್ಲಿ ಲಾಭವನ್ನು ಅಪರೂಪದಲ್ಲಿ ಕೊಡ್ತಾ ಇದ್ದಾರೆ. ರಾಹು ನಿಮಗೆ ಪೂರಕವಾಗಿದ್ದಾನೆ. ಇಂತಹ ಅದ್ಭುತವಾದ ಅವಕಾಶ ಷಡ್ಗ್ರಹ ಮತ್ತು ಏಳನೇದಾಗಿ ಚಂದ್ರ ಸಪ್ತಗ್ರಹ ಅಂತ ಹೇಳ್ಬೋದು. ಹಾಗಾಗಿ 6 ಅಥವಾ 7 ಗ್ರಹಗಳ ಒಂದು ಅದ್ಭುತವಾದ ಆಶೀರ್ವಾದ ಪಡೆಯುವಂತಹ ರಾಶಿ ವೃಷಭ ರಾಶಿ ಆಗಿರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳು ಹೇಳ್ತೇನೆ. ಯಾಕಂದರೆ ಎರಡೆರಡು ದಿನಕ್ಕೂ ಚಂದ್ರನ ರಾಶಿ ಪರಿವರ್ತನೆ ಆಗ್ತಿರುತ್ತೆ. ಹಾಗಾಗಿ ಈ ವಿಶೇಷವಾದ ದಿನಾಂಕಗಳನ್ನು ಚಂದ್ರನ ಬೆಂಬಲ ಇರುವ ವಿಶೇಷ ಕಾರ್ಯಗಳಿಗೆ ನೀವು ಬಳಸ್ಕೊಳ್ಬೋದು. ಅಲ್ಲಿ ನಿಮಗೆ ವಿಶೇಷವಾಗಿ ಈ ಮಾರ್ಚ್ ತಿಂಗಳಲ್ಲಿ 1, 7, 8, 9, 10, 11, 17, 18, 19, 20, 23, 24, 27, 28 ಎಂಬಂತಹ 14 ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳು. ಹಾಗೆಂದು ನಿಮಗೆ ಉಳಿದ ದಿನಾಂಕಗಳು ಕೆಟ್ಟದಾಗತ್ತೆ ಅಥವಾ ಉಳಿದ ದಿನಾಂಕಗಳು ಅಶುಭ ಅಂದೇನಲ್ಲ. ಆದರೆ ಚಂದ್ರನ ದಿನ ಅನುಕೂಲ ಇರುವಂಥ ದಿನಾಂಕಗಳು ವಿಶೇಷವಾದ ಕೆಲಸ ಕಾರ್ಯಗಳಿಗೆ ಅಥವಾ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯ, ಒಪ್ಪಂದ, ಸಹಿ ಮಾಡೋದು, ರಿಜಿಸ್ಟ್ರೇಷನು ಇನ್ನಿತರ ವಿಚಾರಗಳಿಗೆ ಈ ಚಂದ್ರನ ಅನುಕೂಲ ಇರುವಂಥ ದಿನಾಂಕಗಳನ್ನು ಬಳಸ್ಕೊಳ್ಬೋದು. ಒಟ್ಟಾರೆ ಫಲಿತಾಂಶವಾಗಿ ನಿಮಗೆ ತಿಂಗಳು ಪೂರ್ತಿ ಉತ್ತಮ ಫಲಿತಾಂಶ ಇದೆ. ಹಾಗಾಗಿ ಸಂವತ್ಸರದ ಅದ್ಭುತ ಶುಭಫಲವನ್ನು ಕೊಡುವಂಥ ಸಂತೋಷದ ಈ ತಿಂಗಳಾಗಿರುತ್ತೆ ಈ ಒಂದು ಮಾರ್ಚ್ ತಿಂಗಳು. ಇದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯ ಇದೆ ನಿಮಗೆ. ಉದಾಹರಣೆಗೆ ಮಂಗಳ ನಿಮಗೆ ಪೂರಕವಾಗಿರೋದಿಲ್ಲ, ಕೇತು ಪೂರಕವಾಗಿರೋದಿಲ್ಲ. ಆಗಲೇ ಹೇಳಿದ್ದೇನೆ, 6 ಅಥವಾ 7 ಗ್ರಹ ಉತ್ತಮವಾಗಿವೆ, 2 ಗ್ರಹ ನಿಮಗೆ ಸ್ವಲ್ಪ ವಿರುದ್ಧ, ಅಂದರೆ ಅಲ್ಲಿ ಮಂಗಳ ಮತ್ತು ಈಗ ಕೇತು ನಿಮಗೆ ವಿರುದ್ಧವಾಗಿರೋ ಕಾರಣ ಕೆಲವೊಮ್ಮೆ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಇವೆಲ್ಲ ಕಾಡ್ಬೋದು. ಇನ್ನು ಕೆಲವೊಮ್ಮೆ ಸಣ್ಣ ಪುಟ್ಟ ಅನಾರೋಗ್ಯ, ಅಂದರೆ ಬಾಡಿಯಲ್ಲಿ ಹೀಟ್ ಆ್ಯಂಡ್ ಕೋಲ್ಡ್ನ ಸ್ವಲ್ಪ ಇಂಬ್ಯಾಲೆನ್ಸ್ ಅಂತ ಹೇಳ್ತೇವೆ, ಅಂಥ ಒಂದು ಉಷ್ಣ ಮತ್ತು ಶೀತದ ಒಂದು ಏರುಪೇರಿನಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳೆಲ್ಲ ಬರ್ಬೋದು ಹೊರತು ಹೆಚ್ಚಿನ ಏನು ತೊಂದರೆಗಳಿಲ್ಲ. ಅವೆಲ್ಲ ನಿವಾರಣೆಗೆ ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಮಾಡ್ಬೋದು. ಗಣೇಶ ಅಥವಾ ವಿಷ್ಣು, ನಾರಾಯಣ ಭಕ್ತಿ ಮಾಡೋದಾಗಲಿ, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದಾಗಲಿ, ಅಥವಾ ನರಸಿಂಹ ಸ್ವಾಮಿ ಭಕ್ತಿ, ಅಥವಾ ನಿಮಗೆ ಇಷ್ಟವಾದಂಥ ಯಾವುದೇ ದೇವತಾ ಸ್ವರೂಪ, ನವಗ್ರಹ ಸ್ವರೂಪದಲ್ಲಿ ಭಕ್ತಿ ಮಾಡೋದ್ರಿಂದ ಆ ದೋಷ ನಿವಾರಣೆ ಮಾಡ್ಕೋಬೋದು. ಎಲ್ಲ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.